ನಟ ದರ್ಶನ ಪರ ವಾದ ಮಾಡಲು ಸಿದ್ಧ ಎಂದ ಸಿಗ್ಲಿ ಬಸ್ಯಾ. ನಟ ದರ್ಶನ್ ಅವರಿರುವ ಬಳ್ಳಾರಿ ಜೈಲಿಗೆ ಮಾಜಿ ಕಳ್ಳ ಸಿಗ್ಲಿ ಬಸ್ಯಾ ಆಗಮಿಸಿದ್ದು, ದರ್ಶನ್ ಭೇಟಿಗೆ ಅವಕಾಶ ನೀಡುವಂತೆ ಒತ್ತಾಯಿಸಿದ್ದಾರೆ. ದರ್ಶನ್ ಕೂಡ ಸಾಮಾನ್ಯ ಕೈದಿ, ಸಾಮಾನ್ಯ ಜನರ ಭೇಟಿಗೆ ಅವಕಾಶ ನೀಡಬೇಕು. ದರ್ಶನ್ ಅಥವಾ ನ್ಯಾಯಾಲಯ ಒಪ್ಪಿದ್ರೆ ದರ್ಶನ್ ಪರ ವಾದ ಮಾಡಲು ಸಿದ್ಧ ಎಂದು ಬಸ್ಯಾ ಹೇಳಿದ್ದಾರೆ. ಸಿಗ್ಲಿ ಬಸ್ಯಾ ಅಲಿಯಾಸ್ ಬಸವರಾಜ್ ಗಡ್ಡಿ ರಾಜ್ಯದ ಹಲವು ಕಡೆ 200ಕ್ಕೂ ಹೆಚ್ಚು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿ ಪೊಲೀಸರಿಂದ ಬಂಧಿಸಲ್ಪಟ್ಟು ಅವುಗಳಿಗೆ ವಕೀಲರನ್ನು ನೇಮಕ ಮಾಡದೆ ತಾನೇ ನಿಭಾಯಿಸಿ ಗೆಲ್ಲುತ್ತಿದ್ದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಅವಶ್ಯಕತೆ ಐತ್ರಿ.
ಹೌದೌದು, ಭೇಟಿ ಆಗ್ತೀನಿ.
ಇವತ್ತು ಭೇಟಿಯಾಗೇ ಹೋಗ್ತಾರೆ.
ಹೌದೌದು.
ಬಟ್ ಇವತ್ತು VC ಬೇರೆ ಇದೆ, ಅವ್ರು ಕೋರ್ಟದು ಹೆಂಗ್ ಮಾಡ್ತಾರೆ?
ನೋಡೋಣ, ಇವತ್ತಿಲ್ಲ ಮತ್ತೊಂದು ಸಲ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಅಲ್ಲೇ ಇರ್ತಾರಾ? ಈಗ ಇಲ್ಲೇ ಇರ್ತಾರಾ ಅಲ್ಲೇ ಮಟ್ಟ?
ಇಲ್ಲ, ಈಗ ಕೇಳ್ತೀನಿ, ಅವ್ರು ಬಿಡಂತ ಚಾನ್ಸ್ ಇದ್ರೆ ಕೇಳ್ತೀನಿ, ಬಿಡ್ಲಿ, ಇಲ್ಲ 4 ಗಂಟೆ ಮೇಲೆ ಭೇಟಿ ಆಗ್ತೀನಿ.
ಹಾಂ ಹಾಂ
ನಾನು ಗದಗ ಜಿಲ್ಲಾದಿಂದ ಬಂದಿದ್ದೇನೆ.
ಹಾಂ
ಇವತ್ತು ನಮಗಿಲ್ಲಿ ಇರಕ್ಕೆ ವಾಸ್ತವ್ಯ ಇರೋದಿಲ್ಲ.
ಹ್ಞೂ
ಅದಕ್ಕೆ ಮಾತಾಡ್ಲಿಕ್ಕೆ ಒಂದು 5 ನಿಮಿಷ ಪರ್ಮಿಷನ್ ಕೊಟ್ಟರೆ ಮಾತಾಡಿಸಿ ಅವ್ರ ಕೇಸಿನ ಬಗ್ಗೆ ಅಥವಾ ಚಾರ್ಜ್ ಶೀಟಿ ಬಗ್ಗೆ ತಿಳ್ಕೊಂಡು ಆಮೇಲೆ ರೇಣುಕಾಸ್ವಾಮಿ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರದ್ದು ಸರ್ವೆ ಮಾಡಿ ಆಮೇಲೆ ಎಲ್ಲಿಂದ ಕಿಡ್ನಾಪ್ ಆತ, ಎಲ್ಲಿಗೆ ಅಂತ್ಯ ಆತ, ಅಲ್ಲಿಂದ ಅಲ್ಲಿವರೆಗೂ ನಾನು ಸರ್ವೆ ಮಾಡಿ ಎಲ್ಲ ಆರೋಪಿಗಳ ಕಥೆನ ತಿಳ್ಕೊಂಡು ಆಮೇಲೆ ಪೊಲೀಸ್ ಬರೆದಂಥ ಚಾರ್ಜ್ ಶೀಟಿ ನೋಡಿಕೊಂಡು ಅದ್ರ ಮೇಲೆ ನಾನು ಆರ್ಗ್ಯುಮೆಂಟ್ ಮಾಡಿ ಇದರಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಸತ್ಯ ಹೇಳ್ತೀನಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಈಗಂದ್ರೆ ನೀವು ಯಾವ ಥರ ಆರ್ಗ್ಯುಮೆಂಟ್ ಮಾಡ್ತೀರಿ ಸರ್ ಈಗಂದ್ರೆ?
ಯಾವ ಥರ ಆರ್ಗ್ಯುಮೆಂಟ್ ಮಾಡ್ತೀರಿ ಅಂದ್ರೆ ನನ್ನ ಕೇಸಿಗೆ 262 ಪ್ರಕರಣನ ನಾನೇ ವಾದ ಮಾಡಿ ಗೆದ್ದಿದ್ದೀನಿ.
ಹ್ಞೂ ಹ್ಞೂ
7 ಸೆಂಟ್ರಲ್ ಜೈಲ್ನಾಗಿದ್ದೀನಿ, ಸುಮಾರು 48 ಕೋರ್ಟ್ನಲ್ಲಿ ವಾದ ಮಾಡಿದ್ದೀನಿ, ಅಚ್ಚ ಕನ್ನಡದಲ್ಲಿ ತೀರ್ಪು ಪಡೆದಿದ್ದೀನಿ, ಸಾರ್ವಜನಿಕ ಪಬ್ಲಿಕ್ ಆರೋಪಿಗಳದ್ದು ಕೈದಿಗಳಿಗೂ ನಾನು ನ್ಯಾಯ ಕೊಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಜೈಲಲ್ಲಿ ಕೈದಿಗಳ ಬಿಡುಗಡೆ ತಡೆ ಹಿಡಿದಿದ್ರು ಹಿಂದೆ, ಅದಕ್ಕೋಸ್ಕರ 500 ಕಿಲೋಮೀಟರ್ ಹೆಂಡ್ರು ಮಕ್ಕಳು ಕರ್ಕೊಂಡು ಧಾರವಾಡ ಜೈಲಿಂದ ಬೆಂಗಳೂರು ರಾಜಧಾನಿವರೆಗೂ ಹೋಗಿ ಪಾದಯಾತ್ರೆ ಮಾಡಿದ್ದೀನಿ.
ಹ್ಞೂ
ಅವರು 2013ರಾಗ ಮಾಡಿದಾಗ 2015ರಾಗ ಅವ್ರು ಬಿಡುಗಡೆ ಆದ್ರೆ ಮತ್ತು ನಂದು ಒಂದು ಹೋರಾಟಕ್ಕೆ ಒಂದು ಇತಿಹಾಸ ಐತೆ ಅಂದಾಗ ನಾನು ಕೇಳಂತ ಪ್ರಶ್ನೆ ಐತಿ, ಕೇಳಬೇಕನ್ನೋ ಭಾವನೆ ಅಂತ ಬಂದಿದೆ.
ಈಗ ಈ ಪ್ರಕರಣದ ಅಂತ ಈಗ ರೇಣುಕಾಸ್ವಾಮಿ ಹಾಂ ಹಾಂ
ಸಪೋರ್ಟ್ ಬರಂಗಿಲ್ಲ. ಈಗ ನನ್ನ ಕೇಸ್, ನಾನು ಕಳ್ಳ, ನನ್ನ ಹಿಡ್ದಿರ್ತಾರ, ಪೊಲೀಸ್ನವ್ರು ಹೆಂಗ್ ತನಿಖೆ ಮಾಡಿರ್ತಾರ ಅದ್ರ ಮೇಲೆ ಕೋರ್ಟ್ ನೋಡ್ಕೊಂತೈತಿ.
ಹಾಂ ಹ್ಞೂ
ಆ ತನಿಖೆನ ನಾನು ಸ್ಟಡಿ ಮಾಡಿದಾಗ ನನಗೆ ಗೊತ್ತಿದ್ದಂಗೆ ಲಾಯರ್ಗೆ ಏನು ಗೊತ್ತಿರ್ತೈತಿ, ಅವ್ರು ಬರೀ ಪೊಲೀಸ್ ಚಾರ್ಜ್ ಶೀಟಿ ನೋಡಿ ವಾದ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಂದು ಹಂಗಲ್ಲ, ನಾನು ಮೊದಲು ಗುಣ ಜಾಗ, ಆರೋಪಿಗಳ ಕುಲಂಕುಷವಾಗಿ ಸ್ವಖುಷಿ ಹೇಳಿಕೆ ಇವನ್ನೆಲ್ಲ ಪಡ್ಕೊಂಡು ಆಮೇಲೆ ಪೊಲೀಸ್ ಬರೆದಂಥ ಚಾರ್ಜ್ ಶೀಟಿ ತಗೊಂಡು ನಾವು ವಾದ ಮಾಡ್ಬೇಕನ್ನೋ.
ಹ್ಞೂ ಹ್ಞೂ
ಯಾಕಂದ್ರೆ ಇದು 166, 164, 302, ಆಮೇಲೆ 201 ಸಾಕ್ಷಿ ನಾಶ ಆದಂಥ ಈ ಒಂದು ವೇಸ್ಟ್ ಆದಂಥ ಪ್ರಕರಣ ಇದು. ಇದನ್ನ ತನಿಖಾಧಿಕಾರಿಗಳು ಅತಿ ಹೆಚ್ಚಿನ ಒಂದು ತನಿಖೆಗೆ ಒಳಪಡಿಸಿ ಇದರಲ್ಲಿ 164 ಸ್ಟೇಟ್ಮೆಂಟ್ ಪ್ರತ್ಯಕ್ಷ ಸಾಕ್ಷಿಗಳು ಹುಟ್ಟು ಹಾಕಿದ್ದಾರೆ ಅಂತಂದು ನನಗೆ ತಿಳ್ಕೊಂಡಿದ್ದೇನೆ ಮಾಧ್ಯಮಗಳ ಮೂಲಕ. ಈಗ ಅದು ಯಾವ ರೀತಿ 164 ಸ್ಟೇಟ್ಮೆಂಟ್ನಲ್ಲಿ ಚಾರ್ಜ್ ಶೀಟ್ ಆಗೈತೆ ಅನ್ನೋದಕ್ಕೆ ಕೋರ್ಟಿಗೆ ಯಾಕೆ ಹೋಗ್ಬೇಕ್ರಿ? ಕೋರ್ಟ್ಗೆ ಇಲ್ಲಿ ಸಾಹೇಬ್ರು ಕೇಳ್ತೀವಿ, ಅವ್ರು ಬಿಡಂಗಿಲ್ಲ ಅಂದ್ರೆ ನಾವು ಕೇಳ್ತೀವಿ, ಅವ್ರು ಬಿಡಂಗಿಲ್ಲ ಅಂದ್ರೆ ಕೇಳ್ತೀವಿ. ಬರ್ರಿ. ದರ್ಶನ್ ಅವ್ರು ಭೇಟಿ ಬಂದಿದ್ವಿ. ಅದೇ ರಿಲೇಷನ್ ಅವ್ರಿಗೆ ಬಿಡ್ತೀನಿ ಅಂದ್ರೆ ರಿಲೇಷನ್ ಅವ್ರಿಗೆ ಬಿಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಸಿಗ್ಲಿ ಬಸ್ಸನಿಗೆ ಬಿಡಲೇಬೇಕು ಅಂತ ನಂದು. ಯಾಕಂದ್ರೆ ಕೈದಿಗಳ ಪರ ಹೋರಾಟ ಮಾಡಿದ್ದೇನೆ, ಪಾದಯಾತ್ರೆ ಮಾಡಿದ್ದೀನಿ, ಕೈದಿಗಳ ಸುಖ ಕಷ್ಟ.